ಇವತ್ತು ನಿಮ್ಮ ಮುಂದೆ ಈ ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸುವಂತಾಗಿದ್ದಕ್ಕೆ ಸಂದರ್ಭಕ್ಕೆ ನಾನು ಭಾಳ ಸಂತೋಷ ಪಡ್ತಾ ಇದ್ದೀನಿ. ಸ್ನೇಹಿತರೆ, ತಮಗೆಲ್ಲ ಗೊತ್ತಿದ್ದ ಹಾಗೆ ರೋಟರಿ 3182 ಜಿಲ್ಲೆ. ಈ ಜಿಲ್ಲೆಯಲ್ಲಿ 4 ರೆವಿನ್ಯೂ ಜಿಲ್ಲೆಗಳನ್ನು ಒಳಗೊಂಡಿದೆ. ಒಂದು ಶಿವಮೊಗ್ಗ, ಚಿಕ್ಕಮಗಳೂರು, ಹಾಸನ್ ಮತ್ತು ಉಡುಪಿ. ಈ 4 ಜಿಲ್ಲೆಗಳಲ್ಲಿ ಒಟ್ಟು 86 ರೋಟರಿ ಕ್ಲಬ್ಗಳು ಇವೆ. 86 ರೋಟರಿ ಕ್ಲಬ್ಗಳು ಈ ಜಿಲ್ಲೆಯಲ್ಲಿ ಕೆಲಸವನ್ನು ಮಾಡ್ತಾ ಇದೆ. ನಮ್ಮ ಜಿಲ್ಲಾ ಗವರ್ನರ್ ಆಗಿರತಕ್ಕಂಥ ಪಾಲಾಕ್ಷರವರು ಹಾಸನ ಜಿಲ್ಲೆಯವರು. ಈ 86 ಜಿಲ್ಲೆಗಳ ಈ ಕಾರ್ಯ ಚಟುವಟಿಕೆಯಲ್ಲಿ ಶಿವಮೊಗ್ಗದ ರೋಟರಿ ಕ್ಲಬ್ ಮಿಡ್ ಟೌನ್ ಮುಂಚೂಣಿಯಲ್ಲಿ ಇದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಇದು ಬಹಳ ಸಂತೋಷದ ವಿಷಯ. ರೈಟ್, ಈಗಾಗಲೇ ನಾವು ರೋಟರಿ ವರ್ಷ 5 ತಿಂಗಳನ್ನು ಕಳೆದಿದ್ದೀವಿ. 5 ತಿಂಗಳ ಅವಧಿಯಲ್ಲಿ ಮಿಡ್ ಟೌನ್ ಕ್ಲಬ್ಬು ಅದ್ವಿತೀಯ ಸಾಧನೆಯನ್ನು ಮಾಡಿದೆ. ತಮಗೆಲ್ಲ ಗೊತ್ತಿದ್ದ ಹಾಗೆ ಪಬ್ಲಿಕ್ ಇಮೇಜ್ ಎಂಬ ಒಂದು ಕಾರ್ಯಕ್ರಮದಡಿಯಲ್ಲಿ ನಮ್ಮ ಮಿಡ್ ಟೌನ್ ಕ್ಲಬ್ನವರು ನಮ್ಮ ಶಿವಮೊಗ್ಗ ನಗರ ಹಾಗೂ ಸುತ್ತಮುತ್ತಲಿನ ಕ್ಲಬ್ಬಿನ 8 ಅಧ್ಯಕ್ಷರನ್ನು ಒಳಗೊಂಡಂತಹ ಒಂದು ಕಾರ್ಯಕ್ರಮ ಮಿಡ್ ಟೌನ್ ಕ್ಲಬ್ಬಲ್ಲಿ ನಡೆಯಿತು. ಅದಕ್ಕೆ ಬೆಕ್ಕಿನಕಲ್ಮಠದ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಡಾಕ್ಟರ್ ಸೌಮ್ಯ ಮಣಿಯವರ ಅಧ್ಯಕ್ಷತೆಯಲ್ಲಿ ನಡೆದ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲೆಗೆ ಬೆಸ್ಟ್ ಕಾರ್ಯಕ್ರಮ, best programme in public image ಅಂತೇಳಿ ಪ್ರಥಮ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಅದೇ ರೀತಿ ನಮಗೆ ರೋಟರಿಗೆ ಮೂಲಭೂತ ಆಸ್ತಿ ಇರ್ತಕ್ಕಂಥದ್ದು ಮೆಂಬರ್ಶಿಪ್ ಡೆವಲಪ್ಮೆಂಟ್. ಮೆಂಬರ್ಶಿಪ್ ಡೆವಲಪ್ಮೆಂಟಲ್ಲಿ ಕೂಡ ನಮ್ಮ ಮಿಡ್ ಟೌನ್ ಕ್ಲಬ್ಬು ಅಗ್ರಸ್ಥಾನದಲ್ಲಿ ಇದೆ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತಾ ಇದ್ದೀನಿ. ಎಲ್ಲಕ್ಕಿಂತ ಮಿಗಿಲಾಗಿ ನಮಗೆ ಪ್ರತಿ ವರ್ಷ ಒಂದು ಝೋನಲ್ ಸ್ಪೋರ್ಟ್ಸು ಮತ್ತು ಝೋನಲ್ ಕಲ್ಚರಲ್ ಇವೆಂಟನ್ನು ಇಟ್ಟಿರ್ತಾರೆ. ಈ ಝೋನಲ್ ಕಲ್ಚರಲ್ ಇವೆಂಟಲ್ಲಿ ಪ್ರಥಮ ಪ್ರಶಸ್ತಿಯನ್ನು ಪಡೆದು ಜಿಲ್ಲಾ ಮಟ್ಟದ ಈ ಒಂದು ಪಂದ್ಯಾವಳಿಗೆ ನಮ್ಮ ಈ ಮಿಡ್ ಟೌನ್ ಕ್ಲಬ್ ಆಯ್ಕೆಯಾಗಿ ಅಲ್ಲಿ ಕೂಡ ಅತ್ಯುತ್ತಮವಾದ ಸಾಧನೆಯನ್ನು ಮಾಡಿ ಜಿಲ್ಲಾ ಮಟ್ಟದಲ್ಲಿ ಸಮಗ್ರ ಪ್ರಶಸ್ತಿಯನ್ನು ಪಡೆದು ಪ್ರಥಮ ಸ್ಥಾನದಲ್ಲಿದೆ ಅಂತ ಹೇಳಲಿಕ್ಕೆ ನನಗೆ ಒಬ್ಬ ಅಸಿಸ್ಟೆಂಟ್ ಗವರ್ನರ್ ಆಗಿ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಮುಂದಿನ ಕಾರ್ಯಕ್ರಮದ ವೈಖರಿಗಳನ್ನು ಇಲ್ಲಿ ತನಕ ಮಾಡಿಕೊಂಡಂಥ ಕಾರ್ಯಕ್ರಮವನ್ನು ನಾನು ಕ್ಲಬ್ಬಿನ ಅಧ್ಯಕ್ಷರಾಗಿರ್ತಕ್ಕಂಥ ಇವು ಕಾಮತ್ರವರಿಗೆ ಕೊಡ್ತಾ ಇದ್ದೀನಿ. ಮತ್ತೊಮ್ಮೆ ನಾನು ಒಬ್ಬ ಅಸಿಸ್ಟೆಂಟ್ ಗವರ್ನರ್ ಆಗಿ ಕಾಮತ್ರವರಿಗೆ ಹೃದಯಪೂರ್ವಕವಾದ ಶುಭಾಶಯವನ್ನು ತಿಳಿಸ್ತಾ ಇದ್ದೀನಿ. Over to Mister Kamath.
ನಡೀತಾವೆ ಅನ್ನೋದಕ್ಕೆ ಈ ವರ್ಷ ಬಹಳ ಒಂದು ಉದಾಹರಣೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಈ 5 ತಿಂಗಳಲ್ಲಿ ಒಂದು ದಿನಾನೂ ಪುರ್ಸತ್ ಕೊಡದೆ ಕ್ಲಬ್ ಅನ್ನು ಮುಂದುವರಿಸಿಕೊಂಡು ಹೋಗುವಂತಹ ಹರ್ಷ ಕಾಮತ್ ಅವರಿಗೆ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಈ 41 ವರ್ಷದ ಕ್ಲಬ್ನಲ್ಲಿ ಸುಮಾರು ಇಲ್ಲಿಯ ತನಕ 5 ತಿಂಗಳಲ್ಲಿ 121 ಕಾರ್ಯಕ್ರಮಗಳನ್ನು ಆರ್ಗನೈಸ್ ಮಾಡಿದ್ದಾರೆ. ಅದರ ಸುಮಾರು ವ್ಯಾಲ್ಯೂ 27 ಲಕ್ಷಕ್ಕಿಂತ ಹೆಚ್ಚು, 27-28 ಲಕ್ಷದಷ್ಟು ವ್ಯಾಲ್ಯೂ ಅಷ್ಟು ಕಾರ್ಯಕ್ರಮಗಳನ್ನು ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಮಾಡಿದ್ದಾರೆ. ಅದಲ್ಲದೆ ದಿನಕ್ಕೊಂದು ಕಾರ್ಯಕ್ರಮದ ವೇಗದಲ್ಲಿ ಎಲ್ಲೆಲ್ಲಿ ಕಾರ್ಯಕ್ರಮಗಳು ಬೇಕು ಆ ಕಾರ್ಯಕ್ರಮಗಳನ್ನು, ಅಗತ್ಯವಾದ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಇದರ ಫಲಾನುಭವಿಗಳು ಸುಮಾರು ನಾವು ಅಂದಾಜು ಮಾಡಿದ ಪ್ರಕಾರ ಹತ್ತತ್ರ ಒಂದು 13,000 ಫಲಾನುಭವಿಗಳು ಅದಕ್ಕೆ ಬರ್ತಾ ಇದ್ದಾರೆ. ಇದನ್ನ ಯಾರ್ಯಾರಿಗೆ ತಲುಪಿಸ್ತಾ ಇದ್ದೀವಿ ಸೋಷಿಯಲ್ ಮೀಡಿಯಾ ಮುಖಾಂತರ, ಈಗಾಗಲೇ ಹೇಳಿದ ಪ್ರಕಾರ ಪಬ್ಲಿಕ್ ಇಮೇಜ್ನಲ್ಲಿ ಸುಮಾರು 10,000ಕ್ಕಿಂತ ಹೆಚ್ಚು. ಇದಕ್ಕೆ ನಿಮ್ಮ ಸಹಕಾರನೂ ಬಹಳ ಚೆನ್ನಾಗಿದೆ. ಯಾಕಂದ್ರೆ ನಾವು ಪ್ರಾರಂಭದಿಂದನೂ ನಮ್ಮ ಇನ್ಸ್ಟಲೇಷನ್ ದಿವಸದಿಂದ ಪ್ರಾರಂಭ ನೋಡಿದ್ದೀವಿ. ನಮ್ಮ ಮಾಧ್ಯಮ ಮಿತ್ರರು ಹಾಗೂ ಸೋಷಿಯಲ್ ಮೀಡಿಯಾದಲ್ಲಿ ನಮಗೆ ಬಹಳಷ್ಟು ಪ್ರಚಾರಗಳನ್ನು, ನಮ್ಮ ಕಾರ್ಯಕ್ರಮಗಳನ್ನು ಪಬ್ಲಿಕ್ಕಿಗೆ ಅವೇರ್ನೆಸ್ಗಳನ್ನು ಮಾಡ್ತಾ ಇದ್ದೀವಿ. ಇದರಿಂದಾಗಿ ನಮ್ಮ ಕಾರ್ಯಕ್ರಮಗಳು ಬಹಳ ಸುಂದರವಾಗಿ ನಡೀತಾ ಇದ್ದಾವೆ. ಇದೇ ರೀತಿ ನಮ್ಮಲ್ಲಿ ಪ್ರತಿ ವರ್ಷ ಹೊಸ ಹೊಸ ಮೆಂಬರ್ಸ್ಗಳನ್ನು ತಗೊಳ್ಳುವಂಥ ಕಾರ್ಯಕ್ರಮ, ಮೆಂಬರ್ಶಿಪ್ ಡೆವಲಪ್ಮೆಂಟ್ ಅಂತ ಹೇಳಿದ್ರೆ ಯಾವುದೇ ಕ್ಲಬ್ಬು ನಿಂತ ನೀರಾಗಬಾರ್ದು ಅನ್ನೋ ದೃಷ್ಟಿಯಿಂದ ಹೊಸ ಹೊಸ ರಕ್ತಗಳು ಬರಬೇಕು, ಹೊಸ ಜನ ಬರಬೇಕು ಅನ್ನೋ ದೃಷ್ಟಿಯಿಂದ ತಗೊಳ್ತಾ ಇದ್ದೀವಿ. ಇಲ್ಲಿಯವರೆಗೆ ನಾವು ಸುಮಾರು 17 ಜನ ಮೆಂಬರ್ಸ್ಗಳನ್ನು, ಹೊಸ ಮೆಂಬರ್ಸ್ಗಳನ್ನು ನಮ್ಮ ಕ್ಲಬ್ಬಿಗೆ ಸೇರಿಸಿದ್ದೀವಿ. ನಮ್ಮ ಕ್ಲಬ್ಗಳಲ್ಲಿ ಎಲ್ಲ ವಿವಿಧ ಉದ್ಯೋಗದವರು ಎಲ್ಲ ಕಾರ್ಯಕ್ರಮದಲ್ಲೂ ಭಾಗವಹಿಸ್ತಾ ಇದ್ದಾರೆ. ಅವರು ನಮ್ಮಲ್ಲಿ ಇನ್ವಾಲ್ವ್ ಆಗಿ ಅವರ ಪ್ರಾವೀಣ್ಯತೆಯನ್ನು ನಮ್ಮ ಕ್ಲಬ್ಬಿಗೆ ಧಾರೆ ಎರೀತಾ ಇದ್ದಾರೆ. ಇಷ್ಟನ್ನು ಹೇಳಲಿಕ್ಕೆ ನಾನು ಬಹಳ ಸಂತೋಷ ಆಗ್ತಾ ಇದೆ. ಒಂದೊಂದ್ಸಲ ಹರ್ಷ ಕಾಮತ್ ಮತ್ತು ಟೀಮಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಬಂದ ಹಾದಿಯನ್ನ ಕ್ಲಬ್ಬಿನ CLF ಆಗಿರ್ತಾ ಪಾಸ್ಟ್ ಅಸಿಸ್ಟೆಂಟ್ ಗವರ್ನರ್ ಉದಯ ಪ್ರಭು ಅವರು ನೀಡಿರ್ತಾರೆ. ಹಾಗೆ ಡಿಸ್ಟಿಕ್ಕಿನ 5 ಪ್ರಾಜೆಕ್ಟ್, ರಕ್ಷಕನಿಗೆ ರಕ್ಷೆ ಮತ್ತು ಸ್ವರ್ಣಬಿಂದು ಪ್ರಾಶನ ಇರ್ಬೋದು, ಗೋವರ್ಷ ಇರ್ಬೋದು, ಅದರ ಬಗ್ಗೆ ಒಂದು ಜಸ್ಟ್ ಮಾಹಿತಿಯನ್ನ ಪಾಸ್ಟ್.